ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B versus G T ಪಂದ್ಯಕ್ಕೂ ಮುನ್ನ ಶಿರಾಜ್ RCB ಬಗ್ಗೆ ಹೇಳಿದ್ದೇನು. ಇನ್ನು ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. R C B versus G T ಪಂದ್ಯ ಏನಪ್ಪ ಅಂದರೆ ನಮ್ಮ ಎಂ ಚಿನ್ನಸ್ವಾಮಿ ಅಂಗಳ ಬೆಂಗಳೂರಲ್ಲಿ ಆರಂಭ ಆಗ್ತಿದೆ. ಈ ಒಂದು ಪಂದ್ಯಕ್ಕೂ ಮುನ್ನ RCB ತಂಡದ ಮಾಜಿ ಆಟಗಾರ ಮೊಹಮ್ಮದ್ ಸಿರಾಜ್ ಅವರು ಏನು ಹೇಳಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಮೊಹಮ್ಮದ್ ಸಿರಾಜ್ ಮತ್ತು ಕಿಂಗ್ ಕೊಹ್ಲಿ ಇಬ್ಬರು ಏನಪ್ಪ ಅಂದರೆ ಇಲ್ಲಿಗ ಸಖತ್ತಾಗಿ ಎಂಜಾಯ್ ಮಾಡಿದ್ರು ಈ ಒಂದು ಗ್ರೌಂಡಲ್ಲಿ ಅಂತ ಹೇಳ್ಬೋದು. ಬಟ್ ಇದೇ ಮೊದಲ ಬಾರಿಗೆ ಸಿರಾಜ್ ಅವರು RCB ತಂಡ ಬಿಟ್ಟು ಹೋದರು. ಹೀಗಾಗಿ RCB ಅಭಿಮಾನಿಗಳಿಗೆ ಇದು ಬೇಸರ ಆಯಿತು. ಈ ಬಗ್ಗೆ ಸಿರಾಜ್ ಕೂಡ ಇಲ್ಲಿ ಮಾತಾಡಿದರು. ಬಟ್ ಈ ಬಾರಿ ನನಗೆ ಕೂಡ ಇದೀಗ ತುಂಬ ಬೇಜಾರಾಗ್ತಿದೆ. ಹೀಗಾಗಿ RCB ನನಗೆ ಎಲ್ಲವನ್ನು ಕೊಟ್ಟಿತ್ತು ಎಂದು ನೆನೆದರು. ಬಟ್ ಅದೇ ಥರ ಕಿಂಗ್ ಕೊಹ್ಲಿ ಇದೀಗ ನನಗೆ ಪದೇ ಪದೇ ಏನಪ್ಪ ಅಂದರೆ ಸಜೆಷನ್ ಕೂಡ ಇಲ್ಲಿ ಕೊಡ್ತಿದ್ರು. ಹೀಗಾಗಿ ಅವರ ಒಂದು ನಾಯಕತ್ವದಲ್ಲಿ ಆಡಿದ್ದು ನನಗೂ ಕೂಡ ಖುಷಿಯಾಯಿತು. ಬಟ್ ಇದೀಗ RCB ತಂಡ ಬಿಟ್ಟು ಹೋಗಿದ್ದಾರೆ ಅಂತಲೇ ಇಲ್ಲಿ ಹೇಳ್ಬೋದು. ಇದು ಏನಪ್ಪ ಅಂದರೆ RCB ಬಗ್ಗೆ ಮೊಹಮ್ಮದ್ ಸಿರಾಜ್ ಅವರ ಹೇಳಿದ ಮಾತುಗಳು. Thank you.